ಶ್ರಮಿಕರ ಸಂಸ್ಕೃತಿ ಕಂಬನಿ ಮಿಡಿಯ.
ಹಾವೇರಿ ಗದಗದ ಲೋಕಸಭಾ ಕ್ಷೇತ್ರಕ್ಕೆ ಅನಂತ.
ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಈ ಬಾರಿ ಆನಂದನ ಗಡ್ಡೇಮಠ ಆಶೀರ್ವಾದ ಮಾಡಬೇಕಂತ ತಮ್ಮನ್ನು ವಿನಯಪೂರ್ವಕವಾಗಿ ನಮ್ಮನ್ನು ಕೇಳ್ಕೊತಾ ಇದ್ದೇವೆ. ಮತದಾರ ಬಂಧುಗಳೇ, ಆನಂದನ ಗಡ್ಡೇಮಠವರು ಯಾವಾಗಲೂ ಬೆನ್ನಿಂದ ಇರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಕಾಂಗ್ರೆಸ್ ಪಕ್ಷ ಅಂತ ವ್ಯಕ್ತಿಯನ್ನ ಹುಡುಕಿ ಇವತ್ತು ನಮ್ಮ ಎದುರಿಗೆ ಮ- ನಿಲ್ಲಿಸಿದ್ದಾರೆ. ದಯಮಾಡಿ ಎಲ್ಲ ಮತದಾರ ಬಂಧುಗಳು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳನ್ನ ನೆನಪಿಸಿಕೊಂಡು ಅತಿ ಹೆಚ್ಚಿನ ಮತಗಳನ್ನು ನೀಡಿ ಗೆಲ್ಲಿಸಬೇಕಾಗಿ.
ಏನಿದೆ ಅದರ ಪ್ರಕಾರ ಈ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ಸನ್ಮಾನ್ಯ ಆನಂದ್ ಗಡ್ಡೇಮಠ ಅವರು ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ, ವಿಚಾರಧಾರೆಗಳಿಗೆ, ಹೋರಾಟಕ್ಕೆ, ತ್ಯಾಗ ಬಲಿದಾನಕ್ಕೆ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಕಳೆದ ನಾಲ್ಕು ಯಾವ ಕಾರ್ಯಕ್ರಮ ಕೊಟ್ರಿ? ಗದಗಿಗೆ ಯಾವ ಕಾರ್ಯಕ್ರಮ ಕೊಟ್ರಿ? ಯಾವುದೇ ಕಾರ್ಯಕ್ರಮ ಕೊಡ್ಲಿಲ್ಲ ಅವರು. ಈ ಜಿಲ್ಲೆಗೆ ಅಭಿವೃದ್ಧಿ ಮಾಡಲಿಲ್ಲ, ಯಾವುದೇ ಅಭಿವೃದ್ಧಿ ಮಾಡಲಿಲ್ಲ. ಆದ್ರೆ ಮತ್ತೆ ಈ ಅವ್ರು ಬಂದು ನಿಂತಿದ್ದಾರೆ. ಅದರಿಂದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಂತ ಪಕ್ಷ. ಹತ್ತು ತಿಂಗಳಲ್ಲಿ ನಾವು ಏನ್ ನುಡಿಯಂತೆ ನಡೆದಿದ್ದೀವಿ, ಏನು ಘೋಷಣೆಗಳು, ಗ್ಯಾರಂಟಿಗಳ ಅನುಷ್ಠಾನಕ್ಕೆ ನಾವು ಏನು ಪ್ರಮಾಣ ಮಾಡಿದ್ವಿ, ಅದರ ಪ್ರಕಾರ ಹತ್ತು ತಿಂಗಳಲ್ಲಿ ನಮ್ಮ ಐದು ಘೋಷಣೆಗಳು ಮಾಡಿದ್ದೀವಿ. ನಮ್ಮ ಸರ್ಕಾರ ನುಡಿಯಂತೆ ನಡೆದಂತ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಂಕಲ್ಪ.
ಹದಿನೈದು ಹದಿನೆಂಟು ದಿವಸಗಳ ಕಾಲ ಈ ಒಂದು ಯುದ್ಧ ನಮ್ಮನ್ನ ಸಾಥ್ ಕೊಡ್ಬೇಕಾಗಿಲ್ಲ. ತಿಂಗಳ ಕುಟುಂಬದ ಆರ್ಥಿಕ ಶಕ್ತಿಲಿಕ್ಕೆ ಏನಂತ ನಡೆದಿತ್ತು ಅದನ್ನೆಲ್ಲರಿಗೆ ಮಾಡುವ ಕುಟುಂಬಕ್ಕೆ ಆರ್ಥ ಕೊಟ್ಟಿದ್ದೀವಿ ಅನ್ನೋ ಹೇಳ್ಬೇಕಾಗ್ತದೆ. ಈಗಾಗಲೇ ಮಹಿಳಾ ಶಕ್ತಿ ನೂರ ಐವತ್ತು ರೂಪಾಯಿ ಬರ್ತಕ್ಕಂಥದ್ದು, ವಿದ್ಯುತ್ ಬಿಲ್ ಉಚಿತವಾಗಿ ಮತ್ತು ಬಹಳ ಮಹತ್ವ ಕಾರ್ಯಕ್ರಮ, ತಾಯಂದ್ರಿಗಳ ಎರಡು ಸಾವಿರ ಬರ್ತಕ್ಕಂಥ ಕಾರ್ಯ ಬಹಳ ಯಶಸ್ವಿಯಾಗಿದ್ದೇವೆ. ಹೇಗೆ ಸಾಧ್ಯ ಆಯಿತು? ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ನನ್ನ ಮಾಡಿ ನಿಮ್ಮ ನಿಮ್ಮ ಪ್ರತಿನಿಧಿ ಮಾಡಿ ಕಾಂಗ್ರೆಸ್ ಸ್ಥಾಪನೆ ಆದ್ಮೇಲೆ ಕಾರ್ಯಕ್ರಮ ಯಶಸ್ವಿ ನಾವು ಅರ್ಥ ಮಾಡಿ ಮತ್ತೊಮ್ಮೆ
ಏಳು ಅಕ್ಕರ ಎಷ್ಟನೇ ಕಂತು ಬಂದವ್ರಿ? ಎಂಟು ಕಂತು ಬಂದಾವ್. ಎಂಟು ಕಂತೊಳಗೆ ಎಲ್ಲಾ ಕಂತೊಳಗು ಎಲ್ಲಾ ಮನಿಯೊಳಗೆ ಏನೇನೋ ಸಾಮಾನ್ ತಂದಾರ. ಎಷ್ಟೋ ಕಂತುಗಳು ನಮ್ಮ ಸಂಘದ ಒಂದು ಆ ಕಂತನ್ನು ತುಂಬಾಕು ಅನುಕೂಲ ಆಗ್ಯಾವ. ಅದ್ರ ಜೊತೆಗೆ ಒಬ್ರು ಮಾತ್ರ ಬಹಳ ಎಲ್ಲಾ ಯೋಜನೆಗಳೊಳಗೆ ಒಂದು ಮಾತ್ರ ಬಹಳ ಹೆಸರು, ಬಹಳ ನಮ್ಮ ವಾಟ್ಸಪ್ ಒಳಗ ಬಹಳ ಸುದ್ದಿ ಮಾಡೈತಿ. ಫ್ರಿಡ್ಜ್ ತಂದು ಪೂಜೆ ಮಾಡಿದ್ದು ಯಾವ್ದು ಹೇಳ್ರಿ ಅದು? ಯಾವ್ದು ಹೇಳ್ರಿ? ಗೃಹಲಕ್ಷ್ಮಿ. ಯಾ ಯಾವ ಕ್ಷೇತ್ರದಾಗಿಂದದು? ಆ ಶಿಗ್ಗಾಂವ್ ಕ್ಷೇತ್ರದಲ್ರಿ. ಅದ್ ನಮಗ್ ಬರ್ತೈತಿ ಶಿಗ್ಗಾಂವ್ ಕ್ಷೇತ್ರ. ಆ ಅಲ್ಲಿ ಯಾವ ಶಾಸಕರದಾರ, ಯಾವ ಪಕ್ಷದವ್ರು ಅದಾರ ನೋಡ್ರಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪ ಮುಖ್ಯಮಂತ್ರಿಗಳು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷವಿಲ್ಲದೆ ಎಲ್ಲ ಮನೆ ಮನೆಗೂ ಗೃಹಲಕ್ಷ್ಮಿಯನ್ನು ಕೊಟ್ಟಂತ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ಇಂಥ ಎಲ್ಲ ಯೋಜನೆಗಳನ್ನು ಏನು ಇವತ್ತು ಘೋಷಣೆ ಮಾಡಿದಾರೆ ಅವೆಲ್ಲ ಮನೆ ಮನೆಗೆ ಮುಟ್ಟಿಸೇ ತೀರ್ತೇವೆ ಅನ್ನೋ ಒಂದು ದೃಢ ನಿರ್ಧಾರದ ಪ್ರಕಾರ ಇವತ್ತು ನಮ್ಮ ಎಲ್ಲ ಮುಖಂಡರು, ಹಿರಿಯರು ಆಶೀರ್ವಾದ ಮಾಡ್ಯಾರೆ. ಬಹಳ ತಮ್ಮೆಲ್ಲ ಒಂದು ಬಹಳ ಸಲ ಇಷ್ಟೊಂದು ಬಿಸಿಲಿನಲ್ಲಿ ನೀವು ನನ್ನ ಜೊತೆ ಹೆಜ್ಜೆ ಹಾಕಿರಿ. ನಾನಂತೂ ಒಂದೇ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ತಾವು ಯಾವ ವಿಶ್ವಾಸದಿಂದ ನನಗೆ ಇವತ್ತು ಆಶೀರ್ವಾದ ಮಾಡ್ತಿದ್ದೀರಿ, ನನ್ನ ಸಲುವಾಗಿ ಮತಯಾಚನೆ ಮಾಡ್ತೀನಿ. ನಾ ವಿಶ್ವನ ಕೊನೆ ಉಸಿರಿರೋವರೆಗೂ ನಾನು ತಮ್ಮ ತಪ್ಪುಗಳಿಲ್ಲದೆ ನಾ ಅದಕ್ಕೆ ಕಪ್ಪು ಚುಕ್ಕಿ ಬರ್ದಂಗೆ ತಮ್ಮ ಜೊತೆ ಹೆಜ್ಜೆ ಹಾಕ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾ, ಏನೇ ಆದ್ರೂ ಸಹಿತ ನಾನು ತಮ್ಮೆಲ್ಲರಿಗೂ ಒಬ್ಬ ಒಳ್ಳೆ ಅಣ್ಣ, ಒಳ್ಳೆ ತಮ್ಮ ಹಾಗೂ ತಮ್ಮ ಜೊತೆ ಒಬ್ಬ ಒಳ್ಳೆ ಸ್ನೇಹಿತನಾಗಿ ತಮ್ಮೆಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಾನು ಒಂದು ಹೆಜ್ಜೆಯನ್ನಿಟ್ಟು ನಡೀತೇನೆ ಅಂತ ಹೇಳ್ತಾ, ಇದರೆಲ್ಲದರ ಜೊತೆ ಒಂದು ಮಾತು ಹೇಳಕ್ಕೆ ಮಾಧ್ಯಮದ ಕೇಳ್ತಿರ್ತಾರೆ, ಏನಂತ ಐತಿ ಈ ಅಲೆ ಐತಿ ಹಂಗ ಹಿಂಗ ಅಂತ ಕೇಳ್ತಿರ್ತಾರೆ. ಅದಕ್ಕೆ ಒಂದು ಮಾತು ಅಂತಂದ್ರೆ ಐತಲ್ಲ ಹೇಳ್ರಿ, ನಾವು ಬರೋ ಮಠ, ನಾವು ಬರೋ ಮಠ, ಆ ನಾವು ಬಂದ ಮೇಲೆ ಈ ಕ್ಷೇತ್ರ ಅದನ್ನ ದೃಢೀಕರಿಸ್ಬಿಟ್ಟೈತಿ. ಈ ಕ್ಷೇತ್ರ ಈ ಬಂದ ಕಾಂಗ್ರೆಸ್ ಈ ರಾಜ್ಯದಾಗ ಯಾವ್ದಾರ ಹವಾ ಐತೆ ಅಂದ್ರೆ ಅದು ಕಾಂಗ್ರೆಸ್ಸಿನ. ಈ ಕ್ಷೇತ್ರದಾಗ ಯಾವ್ದಾರ ಹವಾ ಐತೆ ಅಂದ್ರೆ ಮಾಲೇಶ ಈ ಕ್ಷೇತ್ರದಾಗ ಯಾರ್ದಾರ ಹವಾ ಐತಂದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ.